ಸೊ ಅದು ಕೊಟ್ಟಿದ್ದಾದ್ಮೇಲೆ ನನ್ನ ತಂಗಿಗೆ ಹದಿನೈದು ದಿನಕ್ಕೆ ಏಟ್ ಎಮ್ ಎಮ್ ಹೊರಗಡೆ ಬಂದಿದೆ.
ಯೂಟ್ಯೂಬಲ್ಲಿ ನೋಡಿದ್ದೆ ನಾನು. ನನ್ನ ಬ್ರದರ್ ಮಗಳಿಗೆ ಅದೇ ರೀತಿಯಾಗಿತ್ತು. ಅವಳಿಗೆ ಒಂದೇ ತಿಂಗಳಲ್ಲಿ ವಾಸಿ ಆಗಿಬಿಟ್ಲು. ಇಲ್ಲಿ ಬಂದ ಮೇಲೆ ಇದು ಪೇನ್ಲೆಸ್ ಮತ್ತು ಕಾಸ್ಟು ಭಾಳ ಚೀಪ್ ಆ್ಯಂಡ್ ಬೆಸ್ಟ್ ಇದೆ.
ಇದು ಎಷ್ಟು ನ್ಯಾಚುರಲ್ ಅಂತಂದ್ರೆ ನೀರಲ್ಲಿ ಮಿಕ್ಸ್ ಮಾಡ್ದೇನೆ ಕುಡಿಬೋದು.
ರಾ.
ದಯವಿಟ್ಟು ಯಾರಾದರೂ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಇಲ್ಲಿ ರಾಣೆಬೆನ್ನೂರಲ್ಲಿ ಎಸ್ ವಿ ಪಿ ಎಲ್ ಬಂದು ನಿಮ್ಮ ಸಮಸ್ಯೆನ ದೂರ ಮಾಡ್ಕೊಳ್ಳಿ, ನಲುಗ್ಬೇಡ್ರಿ.
ಟ್ರಾವೆಲಿಂಗ್ ಮಾಡೋ ಟೈಮ್ನಲ್ಲಿ ಅವರಿಗೆ ಒಳ್ಳೆ ಜಾಗ ಸಿಗಲ್ಲ ಯೂರಿನೇಷನ್ಗೆ ಅಂತ ಹೇಳಿ. ಗಂಡ್ ಮಕ್ಳಿಗೆ ಯಾಕೆ ಜಾಸ್ತಿ ಆಗುತ್ತೆ ಅಂದ್ರೆ ವರ್ಕ್ ಪ್ರೆಷರ್, ಎಮರ್ಜೆನ್ಸಿ ಹೋಗ್ಬೇಕು ಅಥವಾ ಹೊರಗಡೆ ಟಾಕ್ಸಿಕ್ ಫುಡ್ ತಿನ್ನೋದು. ಅದು ಎಂತದೇ ಎಮರ್ಜೆನ್ಸಿ ಬರಲಿ ನೀರ್ ಐದು ಲೀಟರ್ ಕುಡೀರಿ, ಅದು ಎಂತದೇ ಎಮರ್ಜೆನ್ಸಿ ಬನ್ರಿ ಯೂರಿನೇಷನ್ಗೆ ಹೋಗ್ರಿ, ಅದು ಎಂತದೇ ಎಮರ್ಜೆನ್ಸಿ ಬರಲಿ ವಾಶ್ರೂಮ್ಗೆ ಹೋಗ್ರಿ.
ಸೊ ಕಿಡ್ನಿ ಸ್ಟೋನ್ ಇರಲ್ಲ
ಇರಲ್ಲ. ಅಂದ್ರೆ ನೀರಾವರಿ ಮಂತ್ರಿ, ಗೊಬ್ಬರ ಸಚಿವ ಚೆನ್ನಾಗಿರ್ಬೇಕು ದೇಶದಲ್ಲೂ ದೇಹದಲ್ಲೂ.
ಸ್ನೇಹಿತರೆ, ನಾವು ಬಂದ್ವಿ ಈಗ ರಾಣೆಬೆನ್ನೂರಿನ ಎಕ್ಸ್ಟೆನ್ಷನ್ ಏರಿಯಾ ಇದು. ಎಸ್ ವಿ ಪಿ ಎಲ್ ಸಂಸ್ಥೆ ನೋಡೋಣ ಬನ್ನಿ, ಒಳಗಡೆ ಹೋಗೋಣ. ಸ್ನೇಹಿತರೆ, ಇವರೇ ನಮ್ಮ ಮಣಿಕಂಠ ಅವರು, ಎಸ್ ವಿ ಪಿ ಎಲ್ ಸಂಸ್ಥೆ ಮುಖ್ಯಸ್ಥರು. ಹೇಗಿದ್ದೀರಿ ಮಣಿಕಂಠ ಅವರೇ?
ತುಂಬಾ ಚೆನ್ನಾಗಿದೆ, ನೀವ್ ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ.
Welcome sir.
Okay, S V P L ಏನಿದು
ಸರ್? ಆಯುರ್ವೇದಿಕ್ ಸಂಸ್ಥೆ ಸರ್ ಇದು.
ಹಾಂ,
ಆಯುರ್ವೇದಿಕ್ ಪ್ರಾಡಕ್ಟ್ಸ್ನ ಅಂದ್ರೆ ನ್ಯಾಚುರೋಪತಿ ಪ್ರಾಡಕ್ಟ್ಸ್ನ ಜನರಿಗೆ ನ್ಯಾಚುರಲಿ ತಲುಪಿಸ್ತಕ್ಕಂಥ ಒಂದು ವಿಧಾನ ಸರ್ ಅಷ್ಟೇ.
ನ್ಯಾಚುರಲ್ ಪ್ರಾಡಕ್ಟ್ಸ್ ನ್ಯಾಚುರಲ್ ನ್ಯಾಚುರಲ್ ತಲುಪಿಸೋದು.
Yes sir.
ಸಖತ್ತಾಗಿದೆ title. Okay, what is S V P L?
S V P L ಅಂದ್ರೆ Shri Vikramaditya wellness marketing India private limited ಅಂತ ಇಲ್ಲಿ ನೋಡ್ತಾ ಇರ್ಬೋದು ನೀವು.
Shri Vikramaditya wellness marketing India private limited.
Yes sir, ಹೌದು ಸರ್.
ಎಷ್ಟು ವರ್ಷ ಸಂಸ್ಥೆ ಇದೆ S V P L?
Sir ಇದು ಒಂದು ಟೆನ್ ಇಯರ್ಸ್ ಸಂಸ್ಥೆ. ಟೂ ಪಾಯಿಂಟ್ ಫೈವ್ ಇಯರ್ಸ್ ಇಂದ ನಾವು ಲೀಗಲ್ ಆಗಿ ರಿಜಿಸ್ಟರ್ ಮಾಡಿಸಿದೀವಿ. ಮುಂಚೆ ತುಂಬಾ ಜನರಿಗೆ ಕೊಡ್ತಾ ಇದ್ವಿ. ಒಂದು ಟೂ ಪಾಯಿಂಟ್ ಫೈವ್ ಇಯರ್ಸ್ ಇಂದ ಈಗ ನಾವು ರಿಜಿಸ್ಟರ್ ಮಾಡಿಸಿ ಒಂದು ಕಂಪನಿಯಾಗಿ ಸೃಷ್ಟಿ ಮಾಡಿ ಒಂದಿಷ್ಟು ಜನರಿಗೆ ಎಂಪ್ಲಾಯೀಸ್ ಅಂತ ತಗೊಂಡು ಬ್ರಾಂಚಸ್ಗಳನ್ನ ಓಪನ್ ಮಾಡಿ ಕೊಡ್ತಾ ಇದೀವಿ ಸರ್ ಜನರಿಗೆ.
ಹ್ಞೂ ಹ್ಞೂ ಏನು ಮಾಡುತ್ತೆ S V P L?
S V P L sir ಜನರಿಗೆ sugar, B P, asthma, migraine, acidity, gangrene, ಮಾರಣಾಂತಿಕ ಕಾಯಿಲೆಗಳು, ವಾಸಿ ಆಗದೇ ಇರೋ ಕಾಯಿಲೆಗಳು, ಕೆಲವೊಬ್ರಿಗೆ ಕಾಯಿಲೆ ಅಂತಾನೆ ಗೊತ್ತಿರಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಶುಗರ್ ಕಾಯಿಲೆನೇ ಅಲ್ಲ, ಡಿಸಾರ್ಡರ್, ಅದು ಒಂದು ಕೊರತೆ.
ಕೊರತೆ.
ಆದ್ರೆ ನಾವು ಆ ಕೊರತೆ ನೀಗಿಸ್ತೀವಿ. ಅಂದ್ರೆ ದೇಹದಲ್ಲಿ ಪ್ಯಾಂಕ್ರಿಯಾಸಿಂದ ನ್ಯಾಚುರಲ್ ಇನ್ಸುಲಿನ್ ಉತ್ಪತ್ತಿ ಮಾಡಿಸ್ತೀವಿ.
ಹಾಂ ಹಾಂ ನಿಮ್ಮ ಔಷಧಿಯಿಂದ?
ಹೌದು ಸರ್, ನಮ್ಮ ಔಷಧಿಯಿಂದ ಪ್ಯೂರ್ಲಿ ನ್ಯಾಚುರಲ್ ವೇ.
ಹಾಂ, ಓಕೆ.
ನಾವು ನ್ಯಾಚುರೋಪತಿ ಅಂತ ಏನಕ್ಕೆ ಹೇಳ್ತೀವಿ ಅಂದ್ರೆ ನ್ಯಾಚುರಲ್ ಆಗಿನೇ ನಾವು ಬಳಸ್ಬೋದು. ನೀವು ಮನೆಯಲ್ಲಿ ಈಗ ಅನ್ನ ಸಾಂಬಾರು ಊಟ ಮಾಡಿದ್ರೆ ಏನಾದ್ರು ರೋಗ ಬರುತ್ತಾ ಸರ್ ನಿಮಗೆ? ಸೈಡ್ ಎಫೆಕ್ಟ್ ಆಗುತ್ತಾ? ಆಮೇಲೆ ರೊಟ್ಟಿ ಪಲ್ಯ ತಿಂದ್ರೆ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ? ಅದೇ ರೀತಿ ನಮ್ಮ ಮೆಡಿಸಿನ್ ತಗೊಂಡ್ರು ಕೂಡ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ.
So it is simple like food.
Food like food supplementary ಅಂತ ಹೇಳ್ತೀವಿ. ಇದು ನಮ್ಮ ರಿಸೆಪ್ಷನ್ ಸರ್.
ನಮಸ್ಕಾರಮ್ಮ.
ಮನೆಯನ್ನೇ ಆಫೀಸ್ ತರ ಮಾಡಿದ್ದೀವಿ ಸರ್.
ನಿಮ್ಮ ಮನೆನಾ?
ಹೌದು ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್.
ನಿಮ್ಮ ವಾಸನೂ ಇಲ್ಲೇ? ಓಕೆ.
ಯಾವ್ದಾದ್ರು ಒಂದು ಮೆಡಿಸಿನ್ ನೀವು ತಗೊಂಡ್ರೆ ಅದರಲ್ಲಿ ಎಲ್ಲ ಸರ್ಟಿಫಿಕೇಟ್ಗಳು ನಾವು ಮೇಲೇ ಪ್ರಿಂಟ್ ಹಾಕಿದೀವಿ. ಆ ವೆಬ್ಸೈಟ್ಗಳಲ್ಲಿ ಹೋಗಿ ಪ್ರಾಡಕ್ಟ್ ನೇಮ್ ಸರ್ಚ್ ಮಾಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ. ಮೊದಲನೇದ್ದು. ಎರಡನೇದೇನು ಅಂದ್ರೆ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ಜೆನ್ಯೂನಿಟಿನ ನಾವು ಕಾಯ್ಕೊಂಡ್ ಬಂದಿದ್ದೀವಿ. ಇಲ್ಲಿವರೆಗೂ ತಗೊಂಡಿರೋದ್ರಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ವರೆಗೂ ಸಕ್ಸಸ್ ರೇಷಿಯೋ ಇದೆ ನಮ್ದು. ಈಗ ಉದಾಹರಣೆ ನೀವು ಪೈಲ್ಸ್ ಮೆಡಿಸಿನ್ ತಗೊಂಡ್ರಿ, ತ್ರೀ ಟು ಫೋರ್ ಡೇಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗ್ಬೇಕು.
ನಿಮ್ಮ ನಿಮ್ಮ ಪ್ರಾಡಕ್ಟು.
ಅಕಸ್ಮಾತ್ ಹೌದು ಸರ್, ಅಕಸ್ಮಾತ್ ಆಗ್ಲಿಲ್ಲ ಅಂತಂದ್ರೆ ಒನ್ ಮಂತ್ ನಾವು ಅವ್ರಿಗೆ ಟೈಮ್ ಕೊಟ್ಟಿರ್ತೀವಿ, ಒನ್ ಮಂತ್ ಕರೆಕ್ಟಾಗಿ ಯೂಸ್ ಮಾಡಿ ಅಂತ ಹೇಳ್ತೀವಿ. ಒನ್ ಮಂತ್ ಅಲ್ಲಿ ಆಗ್ಲಿಲ್ಲ ಅಂದ್ರೆ ನೀವು ಸೀದಾ ಬನ್ನಿ, ನಿಮ್ಮ ಅಮೌಂಟ್ ತಗೊಂಡೋಗಿ. ಆನ್ಲೈನ್ ಆರ್ಡರ್ ಮಾಡಿದ್ರೆ ನಿಮ್ದು ಸ್ಕ್ಯಾನರ್ ಕಳಿಸಿ ನಾವೇ ಪೇಮೆಂಟ್ ಮಾಡ್ತೀವಿ. ಅಷ್ಟು ಗ್ಯಾರಂಟಿ ಕೊಡ್ತಕ್ಕಂಥದ್ದು. ಆದ್ರೆ ನಮ್ದು ಪದ್ಧತಿ ಪ್ರಕಾರ ತಗೋಬೇಕು. ಈಗ ಇಪ್ಪತ್ನಾಲ್ಕು ತಾಸು ಪೇಷಂಟ್ ಜೊತೆಗೆ ಇರ್ಲಿಕ್ಕಾಗಲ್ಲ ಸರ್. ನೀವು ಈಗ ಬಂದು ನಮ್ಮ ಹತ್ರ ಏನೋ ಮೆಡಿಸಿನ್ ತಗೊಂಡೋದ್ರಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಜೊತೆಗೆ ಇರ್ಲಿಕ್ಕಾಗಲ್ಲ. ನೀವೇನ್ ತಿಂತೀರಿ, ಏನ್ ಊಟ ಮಾಡ್ತೀರಿ, ಎಲ್ಲಿ ಓಡಾಡ್ತೀರಿ, ಯಾವ ರೀತಿ ವ್ಯಾಯಾಮ ಮಾಡ್ತೀರಿ, ಎಲ್ಲದೂ ಕೂಡ ಮ್ಯಾಟರ್ ಆಗುತ್ತೆ ಒಂದು ಹೆಲ್ತ್ಗೆ.
ಹ್ಞೂ ಹ್ಞೂ
ಸೊ ಆ ಉದ್ದೇಶದಿಂದ ನೀವು ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೋಬಹುದು ನಮ್ಮಲ್ಲಿಂದ.
ನಿಮ್ಮ ಪ್ರಾಡಕ್ಟ್ ಬಳಸಿ.
ಹೌದು ಸರ್, ನಾನು ಆ್ಯಕ್ಚುಲಿ ನ್ಯಾಚುರೋಪತಿನೇ ಓದಿರೋ ಸರ್, ಬ್ಯಾಚುಲರ್ ಮಾಡಿರೋ ಸರ್ ನಾನು ನ್ಯಾಚುರೋಪತಿ ಒಳಗಡೆ.
ಏನದು ಓದಿದ್ದು ಅಂದರೆ? ಅದೇನು ಇದು ಗೌರ್ಮೆಂಟ್ ಕೋರ್ಸ್?
ಹೌದು ಸರ್, ಗೌರ್ಮೆಂಟ್ ಕೋರ್ಸ್ ಅದು. ನಾನು ಓದಿರೋದೇ ನ್ಯಾಚುರೋಪತಿ. ಈಗ ಹಿಂದೆ ಹೆಂಗಿತ್ತು ಅಂದ್ರೆ ಒಂದು ಬಟ್ಲಲ್ಲಿ ಕಣ್ಣಿಗೆ ಮೆಡಿಸಿನ್ ಹಾಕೋದು, ಬಾಯಲ್ಲಿ ಮೆಡಿಸಿನ್ ಹಾಕೋದು, ಕಳಿಸೋದು ಮನೆಗೆ, ಈ ತರ ಪದ್ಧತಿಗಳೇ ಇದ್ವು. ಬಟ್ ಈಗ ನಾವೇನ್ ಮಾಡಿದ್ವಿ, ಒಂದು ಕೋರ್ಸ್ ಅಂತ ಮಾಡಿದೀವಿ. ಒಂದು ಮಂಡಲ ವ್ರತ ನಲವತ್ತೆಂಟು ದಿನ ತಗೋಬೇಕು, ಎರಡು ಮಂಡಲ ಅಂದ್ರೆ ತೊಂಬತ್ತಾರು ಜನ ತಗೋಬೇಕು.
ಹ್ಞೂ ಹ್ಞೂ
ಸೊ ಈ ರೀತಿ ನಾವು ಏನ್ ಮಾಡಿದೀವಿ ಅಂದ್ರೆ ಕೋರ್ಸ್ ಕೋರ್ಸ್ ಆಗಿ ಮಾಡಿದೀವಿ. One month course, two months course, three months course ಅಂತ ಮಾಡಿದೀವಿ. ಸೊ ಈ ರೀತಿ ಕೋರ್ಸ್ ವೈಸ್ ನಾವು ಡಿವೈಡ್ ಮಾಡ್ತಾ ಹೋಗ್ತೀವಿ
ಸೊ ಇದೆಲ್ಲ ಹೇಗೆ ಇದರ ಸರ್ಟಿಫಿಕೇಷನ್ನು, ಈಗ ಸರ್ಕಾರಿ ಮಾನ್ಯತೆ ಎಲ್ಲ ಹೇಗೆ
ಸರ್. ಸರ್ಕಾರಿ ಮಾನ್ಯತೆಗಳು ನಾನು ನಿಮಗೆಲ್ಲ ತೋರಿಸ್ತೀನಿ, ನೋಡ್ಕೊಂಬಂದ್ಬಿಡೋಣ ಬನ್ನಿ.
ನೋಡ್ಕೊಂಬ ಬನ್ನಿ. ಅದು ಏನು ಸಮಸ್ಯೆ ಆಗಿದೆ?
ಕಿಡ್ನಿಯಲ್ಲಿ ಹಳ್ಳದ ಅಂತ ಮುಂಚೆ ಒಂದು ಎರಡು ಇದ್ದವು ಸರ್. ಅದು ಮತ್ತೆ ಅಲ್ಲಿ ಇಲ್ಲಿ ಔಷಧಿ ತೊಗೊಂಡ್ರಿ, ಅದು ಯಾವುದೂ ಇದು ಆಗಲಿಲ್ಲ ನಮ್ಗೆ. ಮತ್ತು ಇವ್ರದ್ದು ಇದು ನೋಡಿದೆ ನಾನು ಫೇಸ್ಬುಕ್ಕಲ್ಲಿ ರೀ, ಅದು ನೋಡಿಬಿಟ್ಟು ಬಿಜಾಪುರದಿಂದ ಬಂದೇನಿ ರೀ ಅಲ್ಲಿಗೆ. ಹಾಂ ರೀ, ಬಿಜಾಪುರ ಸಿಂದಗಿ ತಾಲೂಕು ರೀ.
ಬಿಜಾಪುರ ಯಾವ ಊರಲ್ಲಿ? ಸಿಂದಗಿ ತಾಲೂಕು.
ಹಾಂ ರೀ, ಹಾಂ ರೀ, ಸಿಂದಗಿ ಅಲ್ಲಿ ಮೇಲೆ ಇಂಡಿ ಅಲ್ಲಿ.
ಅದು ಸಿಂದಗಿ ಆದ್ಮೇಲೆ ಆ ಕಡೆ ಇಂಡಿ ಆ ಕಡೆ ಬರುತ್ತೆ.
ಹಾಂ ರೀ, ಹಾಂ ರೀ.
ಏನು ಡ್ಯೂಟಿ ತಮ್ಮದು?
ನಮ್ಮದು ಪೈಪ್ಲೈನ್ ಕೆಲಸ ಮಾಡ್ತೀವಿ ವೆಲ್ಡ್ರಿ ನಾವು.
ವೆಲ್ಡ್ರು.
ಹಾಂ ರೀ, ಕಿಡ್ನಿ ಸ್ಟೋನ್ ರೀ.
Okay, kidney stone. Okay, so ಅದಕ್ಕೆ ನಿಮ್ಮ ಚಿಕಿತ್ಸೆ ಇದೆ.
ಹೌದು ಸರ್, ತ್ರೀ ಟು ಫೋರ್ ಡೇಸಲ್ಲಿ ಟೆನ್ ಎಮ್ ಎಮ್ ತನಕ ಕಿಡ್ನಿ ಸ್ಟೋನ್ ಆಚೆ ಕಡೆ ಬರುತ್ತೆ.
ಎಷ್ಟು ದಿವಸ ಅದು?
ತ್ರೀ ಟು ಫೋರ್ ಡೇಸಲ್ಲಿ ಸ್ಟೋನ್ನೇ ಕೈಯಲ್ಲಿ ಹಿಡ್ಕೊಂಬಂದು ತೋರಿಸ್ತಾರೆ ಸರ್ ನಮಗೆ.
ಮೂರ್ನಾಲ್ಕು ದಿವಸದಲ್ಲಿ ಟೆನ್ ಎಮ್ ಎಮ್. ಹೌದಾ?
ಹಾ, ಆ ಥರ ಒಂದು ಬಾಟ್ಲಲ್ಲಿ ತುಂಬಿಟ್ಟಿದ್ದೀನಿ ನನ್ನ ಸ್ಟೋನ್ನ.
ಏನು ನೀವು ಕಸ್ಟಮರ್ ತೆಗೆದ್ರೆ ಕಲ್ಲುಗಳು?
ಹೌದು ಸರ್, ಅಂದ್ರೆ three to four M M, five M M, ten M M, fifteen M M, twenty M M ತನಕ ಸ್ಟೋನು ದೇಹದಲ್ಲಿ ಉತ್ ಉಟ್ಕೊಳ್ಳುತ್ತೆ.
ಅಯ್ಯೋ,
ಯಾವ ರೀತಿ ಉಟ್ಕೊಳ್ಳುತ್ತೆ ಅಂದ್ರೆ ಯೂರಿಕ್ ಆಸಿಡ್, ಯೂರಿಕ್ ಆಸಿಡ್ ಅಂತ ಒಂದು ದೇಹದಲ್ಲಿ ಇರುತ್ತೆ ಕಿಡ್ನಿಯಲ್ಲಿ, ಅದು ಜಾಸ್ತಿ ಆದಾಗ ಅಲ್ಲಿ ಸ್ಟೋನ್ ಆಗಿ ಫಾರ್ಮೇಟ್ ಆಗುತ್ತೆ.
ಕಲ್ಲಾಗಿ ಗಟ್ಟಿಯಾಗ್ಬಿಡುತ್ತೆ.
ಹೌದು ಸರ್, ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೆ ನಾವು ಕಿಡ್ನಿ ಸ್ಟೋನ್ ಅಂತ ಹೇಳ್ತೀವಿ, ಗಾಲ್ ಬ್ಲಾಡರ್ ಸ್ಟೋನ್ ಅಂತ ಹೇಳ್ತೀವಿ, ಪ್ಯಾಂಕ್ರಿಯಾಸ್ ಸ್ಟೋನ್ ಅಂತ ಹೇಳ್ತೀವಿ. ಸೊ ತುಂಬಾ ಸ್ಟೋನ್ಗಳಾಗ್ತವೆ. ಆ ಯಾವುದೇ ಸ್ಟೋನ್ ಆಗಿದ್ರು ಅದಕ್ಕೆ ನೀವು ಚೆನ್ನಾಗಿ ನೀರು ಕುಡಿದ್ರೆ ಸ್ಟೋನ್ ಆಗಲ್ಲ. ಸ್ಟೋನ್ ಆಗ್ಬಿಟ್ಟಿದೆ ಆಲ್ರೆಡಿ ಅಂದ್ರೆ ನಮ್ಮಲ್ಲಿ ಒಂದು ಸ್ಟೋನ್ ಕ್ರಶ್ ಅಸ್ಮಾರಿ ಅಂತ ಒಂದು ಸಿರಪ್ ಬರುತ್ತೆ. ಅದನ್ನ ಬೆಳಗ್ಗೆ ಫಿಫ್ಟಿ ಎಮ್ ಎಲ್, ಸಂಜೆ fifty M L, hundred one litre water ಒಳಗಡೆ ಮಿಕ್ಸ್ ಮಾಡಿ ತಗೋಬೇಕು. At a time five millilitre ಒಳಗಡೆ
Every day two litres water with medicine.
two litres water plus three litre another water, ಅಂದ್ರೆ ಎರಡು ಲೀಟರ್ ನಾವು ಮೆಡಿಸಿನ್ ಜೊತೆ ತಗೊಳ್ತೀವಿ. ಇನ್ನು ಮೂರು ಲೀಟರ್ನ ನ್ಯಾಚುರಲಿ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ತಗೋಬೇಕು. ಐದು ಲೀಟರ್ ನೀರು ಒಂದಿನ ಕುಡಿದ್ರೆ ತ್ರೀ ಟು ಫೋರ್ ಡೇಸಲ್ಲಿ ಸ್ಟೋನ್ ಆಚೆ ಕಡೆ ಬೀಳುತ್ತೆ. ಇದು ಪ್ರಾಕ್ಟಿಕಲ್ ವಿಧಾನನೂ ಹೌದು, ಮತ್ತೆ ವಿತ್ ಥಿಯರಿ ಕೂಡ ಹೌದು.
ಸೊ ನಿಮ್ಮ ಅಸಮಾರಿನ ಫಿಫ್ಟಿ ಎಮ್ ಎಲ್ ಫಿಫ್ಟಿ M L ತೊಗೊಂಡ್ರೆ ನೀರಲ್ಲಿ ಅವ್ರು ಕಲ್ತಂದು ತೋರಿಸ್ತಾರೆ.
ಹೌದು ಸರ್, ಹೌದು ಸರ್, ತಂದು ತೋರಿಸ್ತಾರೆ.
ಎಲ್ಲಿದೆ ಬರುತ್ತೆ ಅದು?
ಹತ್ರ ಇದ್ರೆ ತಂದು ತೋರಿಸ್ತಾರೆ ಸರ್. ಇವ್ರು ಬಿಜಾಪುರ ಮುನ್ನೂರು ಕಿಲೋಮೀಟರ್ ತಂದು ತೋರಿಸಲ್ಲ, ಫೋಟೋ ಕ್ಲಿಕ್ ಮಾಡಿ ಕಳಿಸ್ತಾರೆ.
ಫೋಟೋ ಕಳಿಸ್ತಾರೆ, ಸೆಲ್ಫಿ ಕೊಟ್ಟು ಫೋಟೋ ಕಳಿಸ್ತಾರೆ, ನೋಡಿ ನಾನು ನನ್ನ ಕಲ್ಲು.
ಹೌದು ಸರ್, ಎಷ್ಟೋ ಜನ ಶೋಕೇಜಲ್ಲಿ ಇಟ್ಟಿದ್ದಾರೆ ಕಿಡ್ನಿ ಸ್ಟೋನ್.
ಮೈ ಸ್ಟೋನ್
ನಮ್ಮ ನಮ್ಮ ಆಫೀಸಲ್ಲಿ ಒಬ್ರು ಹುಡುಗಿ ಮೊನ್ನೆ ಮ್ಯಾರೇಜ್ ಆಯ್ತು, ಅವ್ರ ಸಿಸ್ಟರ್ಗೂ ಆಗಿತ್ತು ಸ್ಟೋನ್, ಅವರು ಶೋಕೇಶಲ್ಲಿ ಇಟ್ಟಿದ್ದಾರೆ. ನನಗೂ ಮೊನ್ನೆ ಗೊತ್ತಾಯ್ತು ಆ ವಿಚಾರ.
ವಜ್ರ ದುಂಗುರು ಥರ.
ತಡಿ ಸರ್, ತೋರಿಸ್ ಕರಿತೀನಿ ಅವ್ರನ್ನ. ಭವಾನಿ
ನಮ್ಮ ಹತ್ರ ಇನ್ನೂ ಮೂರು ಹುಡುಗರು ಅದಾರ ರೀ.
ಹಾಂ,
ನಾನು ಟ್ರೈ ಮಾಡಿಬಿಟ್ಟು ಅವ್ರನ್ನ ತೋರ್ಸೋಣ ಅಂತ ಹೇಳ್ಬಿಟ್ಟು ಬಂದೀನಿ ನೋಡ್ರಿ ಅಲ್ಲಿಂದ.
ಈಗ ನಿಮ್ಗೆ ಕ್ಲಿಯರ್ ಆದರೆ ಇನ್ನೂ ಮೂರು ಜನ ಬರ್ತಾರೆ.
ಹಾಂ, ಬರ್ತಾರೆ.
Very good. Raghavendra ಅವರು, ಸಿಂದಿಗೆ ಅವರು Kalamadhyama ನೋಡ್ತಾರೆ. ಅವ್ರಿಗೆ ಶುಭವಾಗಲಿ, ಒಳ್ಳೇದಾಗಲಿ.
ನಾನು ನೋಡ್ತೀನಿ ಸರ್.
ಅವ್ರ ಕಲ್ಲು ಬೇಗ ಕೈಗೆ ಬಂದು ಫೋಟೋ ತೆಕ್ಕೊಳ್ಳುತ್ತಾರೆ, ಡೇ ಬೇಗ ಬರಲಿ ಅವ್ರಿಗೆ.
ಸರಿ ಸರ್,
Thank you.
Sir, ಇವ್ರು ನಾನು ಹೇಳಿದ್ನಲ್ಲ ಈಗ ಭವಾನಿ ಅಂತ ಹೇಳಿ, ಇವ್ರ ಸಿಸ್ಟರ್ ಸ್ಟೋನ್ ಆಗಿತ್ತು ಸರ್.
ಹಾಂ, ನಮಸ್ಕಾರಮ್ಮ.
ಅವ್ರ ಬಾಯಿಂದನೇ ಕೇಳ್ರಿ ಏನಾಯ್ತು
ಸರ್, ನನ್ನ ಹೆಸರು ಭವಾನಿ ಅಂತ, ಹರಿಹರ.
ಯಾವ ಊರು? ಹರಿಹರದು.
ನನ್ನ ತಂಗಿಗೆ ರೈಟ್ ಸೈಡಲ್ಲಿ ರೈಟ್ ಸೈಡ್ ಕಿಡ್ನಿಲಿ ಏಯ್ಟ್ ಎಮ್ ಎಮ್ ಸ್ಟೋನ್ ಆಗಿತ್ತು.
ಏಯ್ಟ್ ಎಮ್ ಎಮ್ಮು. ಹಾಂ,
ಲೆಫ್ಟಲ್ಲಿ four M M, six M M, three M M ಆಗಿತ್ತು. ಸೊ
ಒಟ್ಟು ನಾಲ್ಕು ಕಲ್ಲು. ಹಾಂ,
ಈ ಕಡೆ ಲೆಫ್ಟಲ್ಲಿ ನಾಲ್ಕು, ಈ ಕಡೆ ರೈಟಲ್ಲಿ ಒಂದು, ಎಂಟು ಎಮ್ ಎಮ್, ಐದು ಕಲ್ಲಾಗಿತ್ತು.
ಐದು ಕಲ್ಲು.
ಸೊ ಅದು ಬ್ಲ್ಯಾಡರಲ್ಲಿ ಬಂದಿದೆ, ಬ್ಲ್ಯಾಡರಲ್ಲಿ ಅಂತ ಹೇಳಿದರು. ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದರು. ಸೊ ನಾವು ಆಪ್ರೇಷನ್ ಮಾಡಿಸ್ಬೇಕು, ಇನ್ನೂ ಸಣ್ಣ ಹುಡುಗಿ, ಹದಿಮೂರು ವರ್ಷದ ಹುಡುಗಿ ಅಂತಂದೇಳಿ ನಾವು ಹೆದ್ರುಕೊಂಡ್ವಿ, ಮಾಡಿಸ್ಬೇಕೋ ಬೇಡವೋ ಅಂತಂದೇಳಿ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ ಇಲ್ಲೇ ವರ್ಕ್ ಮಾಡ್ತಿರೋದ್ರಿಂದ ಸೊ ಅವರು ಸಿಗುತ್ತೆ ಮೆಡಿಸಿನ್ನು ಹಿಂಗೆ ಸ್ಟೋನಿಂದು ಅಂತ ಹೇಳಿದರು. ಸೊ ನಾವು ಇಮಿಡಿಯೇಟಾಗಿ ನಾವು ತರಿಸ್ಕೊಂಡ್ವಿ. ಅವರು ಆರು ಸಿರಪ್ಪು ಮತ್ತು ಒಂದು ಟ್ಯಾಬ್ಲೆಟ್ ಕೊಟ್ಟರು. ಸೊ ಅದು ಕೊಟ್ಟಿದ್ದಾದಮೇಲೆ ನನ್ನ ತಂಗಿಗೆ ಹದಿನೈದು ದಿನಕ್ಕೆ ಏಯ್ಟ್ ಎಮ್ ಎಮ್ ಹೊರಗಡೆ ಬಂದಿದೆ. ಎರಡು ದಿನಕ್ಕೇ ಅವಳಿಗೆ ಯೂರಿನ್ ಮೂಲಕ ಪೌಡ್ರ್ ಪೌಡ್ರ್ ಥರ ಬರ್ತಾಯಿತ್ತು. ಬಟ್ ಇದೇನು ಪೌಡ್ರು ಇದೇನು ಪೌಡ್ರು ಅಂತ ನಾವು ಡೌಟಲ್ಲಿದ್ವಿ. ಇರಲಿ ಬಿಡು, ಏನೋ ಏನೋ ಇರಬೇಕು ಅಂದ್ಕೊಂಡು ನಾವು ಸುಮ್ಮನಾಗಿದ್ವಿ. ಬಟ್ ಒಂದು ಹದಿನೈದು ದಿನ ಆದಮೇಲೆ ಮಾರನೇ ದಿನಕ್ಕೆ ನೈಟು ಒಂದು ಸೆವೆನ್ ತರ್ಟಿ ಮೇಲೆ ಅಪ್ರಾಕ್ಸಿಮೇಟ್ ಮೆಡಿಸಿನ್ ತೊಗೊಂಡು ಒನ್ ಅವರ್ ಎರಡು ಅವರ್ ಆದ ತಕ್ಷಣಕ್ಕೆ ಅವಳಿಗೆ ಏಯ್ಟ್ ಎಮ್ ಎಮ್ ಹೊರಗಡೆ ಬಂದಿದೆ, ಯೂರಿನ್ ಮೂಲಕನೇ ಹೊರಗಡೆ ಬಂದಿದೆ.
ಸೊ ನೀವು ಹೇಳೋದು ಒಂದು ಸೆಕೆಂಡ್, thanks ಅಮ್ಮ. ಈಗ ಹೇಗಿದ್ದಾರೆ ಅವರು?
ಸರ್ ಈಗ ಫೈನ್.
ಕಲ್ಲು ಆಚೆ ಬರುತ್ತಲ್ಲ, ಹೇಗೆ ಬರುತ್ತೆ ಆಚೆ?
ಹಾಂ ಸರ್, ಯೂರಿನರಿ ಬ್ಲಾಡರ್ ಮುಖಾಂತರನೇ ಬರುತ್ತೆ. ನೀವು ಯೂರಿನ್ ಮಾಡಿದಾಗ ನೀವು ಕ್ಲೀನ್ ಆಗಿರೋ ಜಾಗದಲ್ಲಿ ಯೂರಿನ್ ಮಾಡಿದ್ರೆ ಅಲ್ಲಿ ಬೀಳುತ್ತೆ ಸರ್ ಸ್ಟೋನ್ ಆಚೆ ಕಡೆಗೆ ಬಿದ್ದಿದ್ದು ನೋಡ್ಬೋದು ಸರ್ ನೀವು.
ಥ್ರೂ ನಮ್ಮ ಜನನಾಂಗ ಮೂಲಕ.
ಹೌದು ಸರ್, ಹೌದು ಸರ್.
ಸರ್, ಎಂಟು ಎಮ್ ಎಮ್ ಕಲ್ಲೆಲ್ಲ ಬಂದ್ರೆ ಹೆಂಗೆ ಸರ್ ಬರುತ್ತೆ?
ಎಂಟು ಎಮ್ ಎಮ್ ಕಲ್ಲೇ ಬರುತ್ತೆ ಅಂತ ಇರಲ್ಲ, ತುಂಡು ತುಂಡಾಗಿನೂ ಬರ್ಬೋದು.
ಹಾಂ ಹಾಂ,
ನಿಮ್ಮ ಕೆಪಾಸಿಟಿ ಎಷ್ಟಿದೆ, ಪೈಪ್ ಕೆಪಾಸಿಟಿ ಎಷ್ಟಿದೆ ಅಷ್ಟು ಬರುತ್ತೆ ಸರ್.
ಆ ಫೋ ಆ ಫೋರ್ಸು ಪ್ರೆಷರ್ ಎಷ್ಟಿದೆ?
ಹಾ, ಪ್ರೆಷರ್ ಯಾವ ರೀತಿ ಹಾಕ್ತೀರಿ ನೀವು? ಯೂರಿನ್ ಬಂದ ತಕ್ಷಣ ಮಾಡಬೇಡಿ, ನಾ ಹೇಳೋದು ಅದನ್ನೇ. ನಮ್ಮ ಮೆಡಿಸಿನ್ ತಗೊಂಡ ತಕ್ಷಣನೇ ಯೂರಿನ್ ಬಂತು ಹಾಗೆ ಹೋಗೋಗಿ ಬಂದೆ ಎರಡು ಮೂರು ಸತಿ ಮಾಡಬೇಡಿ, ಸ್ವಲ್ಪ ಪ್ರೆಷರ್ ಕೊಡಿ, ಕ್ಲೀನಾಗಿ ಹೊರಗಡೆ ಬರುತ್ತೆ. ಮತ್ತೆ ಇನ್ಫೆಕ್ಷನ್ ಆಗಿದ್ರೆ ಕ್ಲಿಯರ್ ಆಗಲಿ ಅಂತ ಪುನರ್ನವ ಅಂತ ಒಂದು ಟ್ಯಾಬ್ಲೆಟ್ ಕೊಡ್ತೀವಿ ಸರ್ ನಾವು. ಈಗ ಕೆಲವೊಬ್ರಿಗೆ ಅಲ್ಲಿ ಹಾ ಏನಾದರೂ ಕೊಯ್ಕೊಂತ ಬಂದ್ರೆ, ಒಳಗಡೆ ಇನ್ಫೆಕ್ಷನ್ ಆಗಿದ್ರೆ ಏನಾದರೂ ಸಮಸ್ಯೆ ಆಗಬಾರ್ದು ಅಂತೇಳಿ ಪುನರ್ನವ ಅಂತ ಕೊಡ್ತೀವಿ.
ಕಿಡ್ನಿ ಸ್ಟೋನ್ದು
ಆ ಪುನರ್ನವ ಕೊಡೋದ್ರಿಂದನೇ ಇನ್ಫೆಕ್ಷನ್ ಕ್ಲಿಯರ್ ಆಗುತ್ತೆ.
ಅದು ಕ್ಲಿಯರ್ ಆಗುತ್ತೆ.
ಅದಕ್ಕೆ ನಾವು ಒನ್ ಮಂತ್ ಕೋರ್ಸ್ ಅಂತ ಹೇಳೋದು. ಈಗ ನಾಲ್ಕು ದಿವಸದ ಸ್ಟೋನ್ ಆಚೆ ಕಡೆ ಬಿದ್ದುಬಿಡುತ್ತೆ ಅನ್ಕೊಳ್ಳಿ, ನೀವು ಮೆಡಿಸಿನ್ ಸ್ಟಾಪ್ ಮಾಡ್ಬೇಕಾ? ಆ ಥರ ಇಲ್ಲ, ಒನ್ ಮಂತ್ ತಗೊಳ್ಳೇಬೇಕು.
ಸೊ ಕಿಡ್ನಿ ಆಚೆ ಬಂದ್ಬಿಡ್ತು, ಮೆಡಿಸಿನ್ ಬಿಸಾಕ್ಬಿಟ್ಟೆ.
ಹಾ, ಆ ಥರ ಮಾಡಬಾರ್ದು.
ಹಾಂ,
ಇಲ್ಲ ಮತ್ತೆ ಏನಾಗುತ್ತೆ ಅಂದ್ರೆ ಬೇಗ ಬರುತ್ತೆ, ಆಮೇಲೆ ನಾವು ಯಾವುದೇ ಗ್ಯಾರಂಟಿ ಕೊಡಲ್ಲ ನೆಕ್ಸ್ಟ್ ಬರ್ತತೆ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಅವ್ರು ಮತ್ತೆ ನೀರು ಚೆನ್ನಾಗಿ ಕುಡಿಯಿಲ್ಲ ಅಂದ್ರೆ ಮತ್ತೆ ಬರ್ಬೋದು ಸ್ಟೋನ್.
ಆ ಸುಮಾರಿ ಬೆಲೆ ಎಷ್ಟು ಸರ್ ಅದು?
One sixty rupees sir.
One sixty. ಅದೊಂದು ತೊಗೊಂಡ್ರೆ ಸಾಕು.
ಸರ್ ಒಂದು ತಿಂಗಳಿಗೆ ಆರು ಬಾಟ್ಲು ಬೇಕಾಗತ್ತೆ.
ಓ
ಸಪೋಸ್ ಇನ್ಫೆಕ್ಷನ್ ಆಗಿತ್ತು ಅಂದ್ರೆ ಒಂದು ಪುನರ್ನವ ಅಂತ ಟ್ಯಾಬ್ಲೆಟ್ ಬರುತ್ತೆ, ಸೊ ಡಿಪೆಂಡ್ಸ್ ಆನ್ ಪೇಷಂಟ್ ಮೇಲೆ ಸರ್.
ಹ್ಞೂ ಓಕೆ.
ಈಗ ನಾವು ಆರು ಬಾಟ್ಲು ತಗೊಳ್ತೀನಿ, ಆರು ಬಾಟ್ಲು ಫಿಕ್ಸ್ ತಗೊಳ್ಳೇಬೇಕು, ಯಾಕಂದ್ರೆ ಒನ್ ಮಂತ್ ಕೋರ್ಸ್ ಇರುತ್ತೆ ಅದು.
ಹ್ಞೂ ಹ್ಞೂ
ಈಗ ನೀವು ಒಂದ್ ದಿನಕ್ಕೆ ಐವತ್ತು ಎಮ್ ಎಲ್ ಬೆಳಗ್ಗೆ, ಐವತ್ತು ಎಮ್ ಎಲ್ ಸಂಜೆ, ಮೂರು ದಿನ ತಗೋಬೇಕು. ಮೂರು ದಿನ ಅದಾದ್ಮೇಲೆ ಬೆಳಗ್ಗೆ ಮೂವತ್ತು ಎಮ್ ಎಲ್ ಸಂಜೆ ಮೂವತ್ತು ಎಮ್ ಎಲ್ ತಗೋಬೇಕು. ಅದಾದ್ಮೇಲೆ ಬೆಳಗ್ಗೆ ಹದಿನೈದು ಎಮ್ ಎಲ್ ಸಂಜೆ ಹದಿನೈದು ಎಮ್ ಎಲ್ ತಗೋಬೇಕು, ಒನ್ ಮಂತ್ ಕಂಪ್ಲೀಟ್ ಆಗೋವರೆಗೂ.
ಹ್ಞೂ ಹ್ಞೂ
ಅದಕ್ಕೆ ಅದು ಆರು ಬಾಟ್ಲು ಒನ್ ಮಂತ್ ಬರುತ್ತೆ.
ಅಸ್ಮಾರಿ.
ಹೌದು ಸರ್.
ಸೊ ಜೊತೆಗೆ ಪುನರ್ನವ ಫಾರ್ ಇನ್ಫೆಕ್ಷನ್.
ಪುನರ್ನವ ಫಾರ್ ಇನ್ಫೆಕ್ಷನ್.
ಓಕೆ, ಎಲ್ಲ ಸೇರಿ ಒಂದು ಎರಡು ಸಾವಿರ ರೂಪಾಯಾ?
ಹಾಂ ಸರ್.
ಅಂದರೆ ಯಾವ ರೇಂಜಲ್ಲಿ ಇರಬೇಕು ಅದು ಕಿಡ್ನಿ? ಅಂದರೆ ಫೋರ್ ಸ್ಟೇಜು ಫೈವ್ ಅದು ಏನಿಲ್ಲ, ಕಲ್ಲು ದಪ್ಪ ಆಗ್ಬಿಟ್ಟಿದೆ.
ಸರ್ ಅದರಲ್ಲಿ ಸ್ಟೇಜಸ್ ಇರಲ್ಲ ಸರ್. ಅದರಲ್ಲಿ ಏನಾಗಿರುತ್ತೆ ಅಂತಂದ್ರೆ ಕಲ್ ದಪ್ಪ ಇರುತ್ತೆ, ಎಮ್ ಎಮ್ ಅಲ್ಲಿ ಅಳತಿ ಮಾಡ್ತಾರೆ, ಕೆಲವೊಬ್ರು ಸೆಂಟಿಮೀಟರ್ ಅಳತಿ ಮಾಡ್ತಾರೆ.
ಹ್ಞೂ ಅಡಿ ಇಂಚಲ್ಲೆಲ್ಲ ಮಾಡಲ್ಲ,
ಈಗ ಇಲ್ಲ, ಸೆಂಟಿಮೀಟರ್ ಅಳತಿ ಮಾಡ್ತಾರೆ. ಹೌದು ಸರ್.
ಮೀಟ್ರಲ್ಲಿ ನಾಲ್ಕು ಅಡಿ ಕಲ್ಲು ಎಲ್ಲ ಇಲ್ಲ.
ಈಗ ಒಂದು ನಾಲ್ಕು ಅಡಿ ಆ ಥರ ಇರಲ್ಲ, ನಾಲ್ಕು ಎಮ್ ಎಮ್ಮು ಹತ್ತು ಎಮ್ ಎಮ್ಮು.
ಓಕೆ,
ನಾನು ನೋಡಿರೋದ್ರಲ್ಲಿ ಎಪ್ಪತ್ತು ಎಮ್ ಎಮ್ವರೆಗೂ ಸ್ಟೋನ್ ಇರೋರು ನೋಡಿದ್ದೀನಿ ನಾನು.
ಎಪ್ಪತ್ತು ಎಮ್ ಎಮ್ ಎಷ್ಟು ದಪ್ಪ
ಒಂದಿಷ್ಟು ದಪ್ಪ ಆಗುತ್ತೆ ಸರ್.
ಕಿಡ್ನಿಲಿ?
ಹೌದು ಸರ್. ಎಪ್ಪತ್ತು ಎಮ್ ಎಮ್ ಅಂದರೆ ಏಳು centimetre sir.
Seven inch seven centimetre.
ಹೌದು ಸರ್.
ಹಾಂ ದೇವ್ರೇ, ಬಹುಶಃ ಅವರು ನೀರೇ ಕುಡ್ದಿಲ್ಲ ಹುಡ್ದಾಗಿಂದ ಅನ್ಸುತ್ತೆ ಅವರು.
ಅಂದರೆ ಸುತ್ತಳತೆ. ಅಂದರೆ ಸರ್ ಅವ್ರು ಏನು ಮಾಡ್ತಾರೆ ಗೊತ್ತಾ ಸರ್, ಈಗ ವರ್ಕ್ ಟೆನ್ಷನಲ್ಲಿ ವರ್ಕ್ ಪ್ರೆಷರಲ್ಲಿ ಏನು ಮಾಡ್ತಾರೆ ಅಂದರೆ ನೀರು ಕುಡಿಯಲ್ಲ.
ಯಪ್ಪ,
ಫಸ್ಟ್ ಪ್ರಾಬ್ಲಮ್ ಜನ ಏನು ಮಾಡ್ತಾರೆ ಅಂದರೆ ಕುತ್ಕೊಂಡು ಎದ್ದೇಳಬೇಕು, ವಾಶ್ರೂಮ್ಗೆ ಹೋಗ್ಬೇಕು ಅಂತ ನೀರು ಕುಡಿಯಲ್ಲ. ಆಮೇಲೆ ಟ್ರಾವೆಲಿಂಗ್ ಮಾಡ್ತಿರ್ತಾರಲ್ಲ, ಅವ್ರು ನೀರು ಕುಡಿಯಲ್ಲ.
ಬೆಂಗಳೂರಿಂದ ರಾಣೆಬೆನ್ನೂರು ಕಾರಲ್ಲಿ ಬಂದೆ, ನೀರು ಕುಡಿಯಲ್ಲ.
ಹಾ, ಸುಮ್ಮನೆ ಮಧ್ಯದಲ್ಲಿ ನಿಲ್ಸೋದೇನು, ಹೋಗ್ಬಿಡೋಣ ಅಂತೇಳಿ ಯೂರಿನ್ಗೆ ಆಗ್ಲೆಲ್ಲ ನಿಲ್ಸ್ಬೇಕಾಗತ್ತೆ. ಆಮೇಲೆ ಹೆಣ್ಮಕ್ಳಿಗೆ ಜಾಸ್ತಿ ಯಾಕಾಗುತ್ತೆ ಅಂದರೆ ಹೆಣ್ಮಕ್ಳಿಗೆ ಒಳ್ಳೆ ಜಾಗ ಸಿಗಲ್ಲ ಯೂರಿನೇಷನ್ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಕಿಡ್ನಿ ಸ್ಟೋನ್ ಆಗುತ್ತೆ, ಜಾಸ್ತಿ ಆಗುತ್ತೆ.
ಓಕೆ ಓಕೆ. ಸೊ ಹೆಣ್ಮಕ್ಳು ಜಾಸ್ತಿನಾ?
ಏನಕ್ಕೆ ಅಂದರೆ ಟ್ರಾವೆಲಿಂಗ್ ಮಾಡೋ ಟೈಮ್ನಲ್ಲಿ ಅವರಿಗೆ ಒಳ್ಳೆ ಜಾಗ ಸಿಗಲ್ಲ ಯೂರಿನೇಷನ್ಗೆ ಅಂತ ಹೇಳಿ.
ಹೌದು.
ಗಂಡು ಮಕ್ಳಿಗೆ ಯಾಕೆ ಜಾಸ್ತಿ ಆಗುತ್ತೆ ಅಂದರೆ ವರ್ಕ್ ಪ್ರೆಷರು, ಎಮರ್ಜೆನ್ಸಿ ಹೋಗಬೇಕು, ಅಥವಾ ಹೊರಗಡೆ ಟಾಕ್ಸಿಕ್ ಫುಡ್ ತಿನ್ನೋದು, ಈ ಜಂಕ್ ಫುಡ್ ತಿನ್ನೋದು, ಅಂದರೆ ಕೆಮಿಕಲ್ ಫುಡ್ ತಿನ್ನೋದು, ಯೂರಿಕ್ ಆಸಿಡ್ ಪ್ರಮಾಣ ಜಾಸ್ತಿ ಆಗಿ ಆ ಥರ ಆಗುತ್ತೆ.
ಹಾಂ, ಈ ಕೆಮಿಕಲ್ ಫುಡ್ ತಿನ್ನೋದು, ದಿನ ಸಾಯಂಕಾಲ ಹೋಗಿ ಚಾಟ್ಸ್ ಗರ ಗರ ತಿರ್ಗಿಸ್ತಾ ಇರ್ತಾನೆ, ಅದು ಹಾಕೊಂಡು ತಿನ್ನೋದು, ಕೆಂಪು ಕೆಂಪು ಹಾಕ್ತಿರ್ತಾರಲ್ಲ.
ಹೌದು ಸರ್, ಹೌದು ಸರ್, ಆ ಥರ ತಿನ್ನೋದು. ಹೌದು ಸರ್,
ಓ ಮೈ ಗಾಡ್. ಸೊ ಹೈವೇಗಳಲ್ಲಿ ಟಾಯ್ಲೆಟ್ ಕಟ್ತಾರೆ ಪಾಪ ನಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೂ ಕಿಡ್ನಿ ಸ್ಟೋನ್ ಜಾಸ್ತಿ ಆಗ್ತದೆ.
ಹೌದು ಸರ್. ಅದು ಎಂಥದೇ ಎಮರ್ಜೆನ್ಸಿ ಬರಲಿ ನೀರು ಐದು ಲೀಟ್ರ್ ಕುಡೀರಿ. ಅದು ಎಂಥದೇ ಎಮರ್ಜೆನ್ಸಿ ಬರಲಿ ಯೂರಿನೇಷನ್ಗೆ ಹೋಗ್ರಿ. ಅದು ಎಂಥದೇ ಎಮರ್ಜೆನ್ಸಿ ಬರಲಿ ವಾಶ್ರೂಮ್ಗೆ ಹೋಗ್ರಿ, ಅಂದರೆ ಟಾಯ್ಲೆಟ್ಗೆ ಹೋಗ್ರಿ.
ಸೊ ಕಿಡ್ನಿ ಸ್ಟೋನ್ ಇರಲ್ಲ.
ಇರಲ್ಲ. ಅಂದರೆ ನೀರಾವರಿ ಮಂತ್ರಿ, ಗೊಬ್ಬರ ಸಚಿವ ಚೆನ್ನಾಗಿರ್ಬೇಕು ದೇಶದಲ್ಲೂ ದೇಹದಲ್ಲೂ.
ಏ ಸೊ ಎರಡು ಸಾವಿರ ರೂಪಾಯಿಗೆ ಕಿಡ್ನಿ ಸ್ಟೋನ್ ಕ್ಲಿಯರ್.
ಹೌದು ಸರ್.
ನೀವು ಇದು ಆಪರೇಷನ್ ಮಾಡಿಸಿ ಏನಾದ್ರು ಮಲ್ಕೊಂಡ್ರೆ?
ಸರ್ ಆಪರೇಷನ್ ಮಾಡಿಸಿ ಅರವತ್ತೆಪ್ಪತ್ತು ಸಾವಿರ ಖರ್ಚಾಗುತ್ತೆ. ಅದಾದಮೇಲೆ ಕಿಡ್ನಿಗೆ ಕ್ರಿಯೇಟಿನ್ ಏರ್ಪೇರ್ ಆಗುವಂಥ ಚಾನ್ಸಸ್ ಇರುತ್ತೆ.
ಹಾಂ,
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಅಡ್ಮಿಟ್ ಆಗಬೇಕು, ವರ್ಕ್ ಪ್ರೆಷರ್. ಈಗ ಇವರು ಸರ್ ನೀವೇನೋ ಕೆಲಸ ಮಾಡ್ತೀನಿ ಅಂದ್ರಲ್ಲ, ವೆಲ್ಡಿಂಗ್ ಕೆಲಸ ಮಾಡ್ತಾರೆ ಸರ್.
ಪೈಪ್ ವೆಲ್ಡಿಂಗು. ಹೌದು,
ಈಗ ಆಪರೇಷನ್ ಮಾಡಿಸ್ಬೇಕಂದ್ರೆ ಅಟ್ಲೀಸ್ಟ್ ಒಂದು ಮಂತ್ ರಜೆ ಮಾಡ್ಬೇಕಲ್ಲ ಅವರು.
ನೋ ವೆಲ್ಡಿಂಗ್.
ಹಾ, ಮತ್ತೆ ಇಲ್ಲಿ ದುಡಿಮೆನೂ ಹೋಯ್ತು, ವಿತ್ ಎಕ್ಸ್ಟ್ರಾ ಖರ್ಚು ಆಯ್ತಲ್ಲ.
ನೀವು ಕಿಡ್ನಿ ಹತ್ರ ವೆಲ್ಡಿಂಗ್ ಮಾಡ್ಕೋಬೇಕು. ಹಾಂ
ಆಮೇಲೆ ಇದು ನ್ಯಾಚುರಲ್ ವೇ ಅಲ್ಲ ಸರ್. ನಾನು ಅವ್ರಿಗೆ ಕೊಡ್ತಾ ಇರೋದು ಸಿರಪ್ನ ನಾನು ನಿಮಗೆ ಡೆಮೋ ತೋರಿಸ್ತೀನಿ.
ಹಾಂ,
ಇಮಿಡಿಯೇಟ್ಲಿ ನಾನು ನೀವು ಕುಡಿದ್ರೆ ಏನು ಸೈಡ್ ಎಫೆಕ್ಟ್ ಆಗಲ್ಲ, ತೋರಿಸ್ತೀನಿ ಸರ್.
ತಗೊಂಬನ್ನಿ ತಾನು ಹೇಳ್ತೀನಿ. ಅಸ್ಮಾರಿ ಇವತ್ತು ನಾವು ಒಂದು ಕುಡ್ದೆ ಬಿಡೋಣ.
ಉಷಾ
ಹಾಗೆ ಒಂದು ಅರ್ಧ ಲೀಟ್ರ್ ನೀರು, ಒಂದು ಲೀಟ್ರ್ ನೀರು ತೊಗೊಂಬ್ರಪ್ಪ, ಫಸ್ಟ್ ನೀರು ಕುಡಿಯೋಣ.
ಸರ್, ಇದು ಈ ಥರ ಬಾಟ್ಲು ಬರುತ್ತೆ, ಅಸ್ಮಾರಿ ಅಂತ ಹೇಳಿ
ಅಸ್ಮಾರಿ ವೆರಿ ನೈಸ್.
ಈ ಥರ ಬರುತ್ತೆ ಸರ್.
ಹಾಂ,
ಇದು ಎಷ್ಟು ನ್ಯಾಚುರಲ್ ಅಂತಂದರೆ ನೀರಲ್ಲಿ ಮಿಕ್ಸ್ ಮಾಡ್ದೇ ಕುಡಿಬೋದು.
ರಾ ಸುಖನೇ ಕುಡಿಬೋದು. ನಾನು ಕುಡಿಬೋದಾ?
ಕುಡೀರಿ ಸರ್. ನಮಸ್ತೆ ಅಮ್ಮ, ಕೂತ್ಕೊಳ್ರಿ ಅಮ್ಮ.
ಓಯಪ್ಪ,
ಇವತ್ತು ನಿಮಗೆ ಸರ್ ಯೂರಿನೇಷನ್ ಕ್ಲಿಯರ್ ಆಗಿ ಹೋಗುತ್ತೆ. ಏನಾದರೂ ಸ್ವಲ್ಪ ಕಲ್ಮಶ ಇದ್ರೂ ಆಚೆ ಕಡೆ ಹೋಗ್ಬಿಡುತ್ತೆ.
ಹೆವಿ ಕಲ್ಮಶ ಇದೆ,
<laughs>
ಎಲ್ಲ ಹೋಗ್ಬಿಡ್ತೀವಿ ಆಚೆ ಕಡೆಗೆ.
ನೋಡಿ
ಸೊ ಅಷ್ಟೇ ರಾ ಕುಡಿಬೋದು. ಬಟ್ ಹಂಗೆ ಕುಡಿಬೇಡಿ. ಒಂದು ಲೀಟ್ರ್ ನೀರಿಗೆ ಫಿಫ್ಟಿ ಎಮ್ ಎಲ್ ಹಾಕೊಳ್ಳಿ. ಬೆಳಗ್ಗೆ ಫಿಫ್ಟಿ ಎಮ್ ಎಲ್ ಒಂದು ಲೀಟ್ರ್ ನೀರು, ಸಾಯಂಕಾಲ ಒಂದು ಒಂದು ಲೀಟ್ರ್ ನೀರು ಫಿಫ್ಟಿ ಎಮ್ ಎಲ್ ಹಾಕೊಂಡು ಘಟ ಘಟ ಕುಡೀರಿ
ಇಲ್ಲಿದೆ ನೋಡಿ ಸರ್, ಫಿಫ್ಟಿ ಎಮ್ ಎಲ್ ಬೆಳಗ್ಗೆ, fifty M L evening, thirty M L ಬೆಳಗ್ಗೆ, thirty M L evening, fifteen M L ಬೆಳಗ್ಗೆ, ಫಿಫ್ಟೀನ್ ಎಮ್ ಎಲ್ ಈವ್ನಿಂಗ್, ಮೂರು ಮೂರು ದಿವಸಕ್ಕೆ ಮೂರು ಮೂರು ದಿವಸಕ್ಕೆ ಚೇಂಜ್ ಮಾಡ್ತಾ ಹೋಗಬೇಕು ಅಷ್ಟೇ ಸರ್.
ಅಷ್ಟೇ. ಎಲ್ಲ ಕ್ಲೀನ್ ಕಿಷ್ಟಪ್ಪ.
<laughs>
Super, very nice. ಅಷ್ಟೇ ಅಲ್ವಾ ಸರ್?
ಅಷ್ಟೇ ಸರ್.
ಓಕೆ, ನಿಮ್ಗೇನು ಕಿಡ್ನಿ ಕಿಡ್ನಿ ಸ್ಟೋನ್ ಏನಾಗಿಲ್ಲ ತಾನೇ ಲೈಫಲ್ಲಿ? ಬನ್ನಿ.
<laughs> ನೀವು ಸರ್ಟಿಫಿಕೇಶನ್ ಬಗ್ಗೆ ಮಾತಾಡ್ತಾ ಇದ್ರಿ.
ಸ್ಟೋನ್ ಅಂದರೆ ಹೌದೌದು ಸರ್,
ಸೊ ಇಲ್ಲಿ ನೋಡಿ ಸರ್, ಇದು ನಾವು ಶುಗರಿಂಗ್ ಮೆಡಿಕೇಶನ್ ಕೊಡ್ತೀವಲ್ಲ sir, diploma in heredity medicines ಅಂತ ಮಾಡಿದ್ದೀನಿ ನಾನು.
ನೀವೇ ಕೋರ್ಸ್ ಮಾಡಿದ್ದೀರಾ.
ಹೌದು ಸರ್.
ಸೊ ನಿಮ್ಮ ಈ ನ್ಯಾಚುರೋಪತಿ ಇದರಲ್ಲಿ ಹಾಂ
ಇದು ನ್ಯಾಚುರೋಪತಿ ಇಲ್ಲಿದೆ ಸರ್. ಇದು N D sir, diploma in naturopathy. ಇದು bachelor in alternative systems of medicines.
Okay okay. So ಇದು alternative system of medicine ಇದು.
Yes sir.
Okay, to the
ಅಂದರೆ ನ್ಯಾಚುರೋಪತಿ ಅಂದರೆ ಆಲ್ಟರ್ನೇಟಿವ್ ಸಿಸ್ಟಮ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಮನೆಯಲ್ಲಿ ರೊಟ್ಟಿ ಪಲ್ಯ ತಿಂತೀರಿ, ಜೋಳದಲ್ಲಿ ಯಾವ ಅಂಶ ಇರುತ್ತೆ? ಫೈಬರ್ನ ಅಂಶ ಇರುತ್ತೆ.
ಇರುತ್ತೆ.
ಆ ಫೈಬರ್ನ ಅಂಶನ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಟ್ಯಾಬ್ಲೆಟ್ ಮುಖಾಂತರ ನಿಮಗೆ ಕೊಡ್ತೀವಿ. ನೀವು ಜೋ ಜೋಳದ ರೊಟ್ಟಿ ಅಕಸ್ಮಾತ್ ತಿನ್ಲಿಲ್ಲಿದ್ರು ನಡೆಯೋ ಥರ, ಆ ಥರ ಸರ್.
ಓಕೆ ಓಕೆ.
ಸೊ ನಮ್ಮ ಸಂಸ್ಥೆಗಿರ್ತಕ್ಕಂಥ I S O certificate sir ಇದು.
ಹಾಂ,
ಮತ್ತು G M P, W H O, G S T.
ಜೊತೆಗೆ labour department, shops and establishment ಎಲ್ಲ ಮಾಡಿಸ್ತಾರೆ.
Yes sir.
Very nice, very nice. ಆಮೇಲೆ ಇದೆಲ್ಲ ಎಲ್ಲಿ ತಯಾರು ಮಾಡಿ ಬನ್ನಿ ತೋರಿಸು.
ಆಮೇಲೆ ಸರ್ ಆ ಕಡೆಗೆ ಒಂದಿಷ್ಟು ಇದಾವೆ, ಬನ್ನಿ ಸರ್ ತೋರಿಸ್ತೀನಿ.
ಇನ್ನೂ ಇದಾಗ ಮುಗಿದಿಲ್ಲ ನಿಮ್ಮದು.
<laughs> ತರ್ಟಿ ಸರ್.
ನಮ್ಗೆ ಎಷ್ಟು ಏಜು? ಮೂವತ್ತು ವರ್ಷಕ್ಕೆ
ಹಾಂ ಸರ್. ಸರ್ ನಮ್ಮ ಸಂಸ್ಥೆಗೆ ಫಸಾಯಿ ಲೈಸೆನ್ಸ್ ಸರ್ ಅದು, F S S I licence ಅಂತ.
ಅದು ಫುಡ್ಡು.
ಹೌದು ಸರ್.
ಹಾಂ ನೋಡಿ, ಇವರ ಇವರ ಸಹೋದರಿ ವಿಜಯಲಕ್ಷ್ಮಿ
ಇದು ಒಂಥರ ಪ್ಯಾನ್ ಬಯೋಟೆಕ್ನಾಲಜಿ, ಅವರೇ ಸ್ವತಃ ಬರೆದಿರ್ತಕ್ಕಂಥ ಬುಕ್ ಸರ್ ಇದು.
Vijayalakshmi Vibhuti, phytochemical characterisation, drying studies and quantitative analysis of herbs and herbs with tea.
Yes sir. Yes sir.
Herbs ಅಂದರೆ ಈ ನಮ್ಮ ಏನು ಮೂಲಿಕೆ ಮೂಲಿಕೆಗಳ ಬಗ್ಗೆನೇ ಫುಲ್ ಸಂಶೋಧನೆ ಮಾಡ್ಬಿಟ್ರು ವಿಜಯಲಕ್ಷ್ಮಿ ಮೇಡಮ್.
ನ್ಯಾಚುರಲ್ ಟೀನು ತಯಾರು ಮಾಡ್ತೀವಿ ಸರ್ ನಾವು. ಇಲ್ಲಿದೆ ನೋಡಿ ಸರ್. ಅಂದರೆ ನಾವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಾಕ್ಲಿಕ್ಕೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಪ್ರೀ ತಯಾರು ಮಾಡಿದ್ವಿ ಸರ್.
ಎಲ್ಲಿದೆ ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್?
ನಾಸಿಕಲ್ಲಿ ಒಂದಿದೆ, ಪಂಜಾಬ್ ಲೂಧಿಯಾನದಲ್ಲಿ ಒಂದಿದೆ, ಮತ್ತು ಇಲ್ಲಿ ಜೈಪುರದಲ್ಲಿ ಒಂದಿದೆ ಸರ್.
ಹಾಂ, ನಿಮ್ಮದು ಯಾಕೆ ಅಲ್ಲಿ ಮಾಡಿದ್ದೀರಾ?
ಹೌದು ಸರ್. ಸರ್ ನಮಗೆ ಇಲ್ಲಿ ಮ್ಯಾನ್ ಪವರ್ ಕೊರತೆ, ಆಮೇಲೆ ಕಾಸ್ಟ್ಲಿ ಇರೋದ್ರಿಂದ ಸೊ ಎಲ್ಲ ದೃಷ್ಟಿಯಿಂದ ಅಲ್ಲಿ ಮಾಡಿದ್ದೀವಿ.
ಹಾಂ,
ಅದಾದಮೇಲೆ ನಮಗೆ ಮಷಿನರಿಗಳು ತುಂಬ ಹೆವಿ ಬೇಕಾಗತ್ತೆ ಅದಕ್ಕೆ. ಅಲ್ಲಿ ಆದ್ರೆ ಆಲ್ರೆಡಿ ಇದ್ದಾವೆ, ಇರೋದನ್ನು ರೆಂಟಲ್ ಬೇಸ್ ಮೇಲೆ ತೊಗೊಳ್ತೀವಿ, ಕೆಲವೊಂದನ್ನು ಲೀಸ್ ಬೇಸ್ ಮೇಲೆ ತೊಗೊಳ್ತೀವಿ, ತೊಗೊಂಡು ಮಾಡ್ಕೊಳ್ತೀವಿ ಸರ್.
ಸರ್ ನಮ್ಮ ಹೆಸರು ಮಂಜುಳಾ ಅಂತೇಳಿ, ನಮ್ಮ ಚಿತ್ರದುರ್ಗ ಸರ್. ನನ್ನ ಚಿತ್ರದುರ್ಗದವ್ರು ಸರ್ ನಾವು, ಹಿರಿಯೂರು ತಾಲೂಕು ನಮ್ಮದು.
ದುರ್ಗದೂರು. ಹ್ಞೂ ಹ್ಞೂ
ಸುಮಾರು ವರ್ಷದಿಂದ ನನಗೆ ಸೋರಿಯಾಸಿಸ್ ಇತ್ತು sir,
okay. What is psoriasis?
Suresh ಚರ್ಮ ರೋಗ ಸರ್ ಅದು, ಚರ್ಮ ಕಾಯಿಲೆ,
ಚರ್ಮ ರೋಗ.
Okay okay.
ಅಂದರೆ ಸ್ಕಿನ್ ಮೇಲೆ ಬರ್ತಕ್ಕಂಥ ಒಂದು ಕಾಯಿಲೆ ಅದು.
ನಾನು ಸುಮಾರು ಕಡೆ ಎಲ್ಲ ತೋರಿಸಿದ್ದೆ ಸರ್. ನನಗೆ ತಾತ್ಕಾಲಿಕ ಅಷ್ಟೇ ಸರ್ ಅದು.
ಹ್ಞೂ
ಮೆಡಿಸಿನ್ ತಗೊಂಡಾಗ ಮಾತ್ರ ಹೋಗೋದು ಬರೋದು ಆ
ಹೋಗೋದು ಬರೋದು.
ಅಂದರೆ ಸರ್ ಅದಕ್ಕೆ ಆಟೋ ಇಮ್ಯುನೋ ಡಿಸೀಸ್ ಅಂತ ಹೇಳ್ತೀವಿ.
ಥರ ಆಗ್ತಿತ್ತು.
ಇಮ್ಯುನಿಟಿ ಪವರ್ ಯಾವಾಗ ಯಾವಾಗ ಕಮ್ಮಿ ಆಗುತ್ತೆ ಆ ಡಿಸೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ ಓಕೆ
ಅದರಲ್ಲೂ ಚಳಿಗಾಲದಲ್ಲಿ ತುಂಬ ಜಾಸ್ತಿ ಸರ್ ಅದು ಸಮಸ್ಯೆ.
ಓಕೆ.
ಬೇಸಿಗೆಯಲ್ಲಿ ಸಮ್ಮರಲ್ಲೂ ನನಗೆ ಸಮ್ಮರಲ್ಲಿ ಆಗ್ತಿರುತ್ತೆ ಸರ್.
ಸಮ್ಮರಲ್ಲೂ ಚಳಿಗಾಲದಲ್ಲೂ ಎರಡು ಟೈಮಲ್ಲಿ ಜಾಸ್ತಿ.
ನನಗೆ ಕ್ಯೂರ್ ಆಗಲಿಲ್ಲ ಸರ್. ಹಿಂಗೆ ಒಂದ್ಸಲ ನಿಮ್ಮದು ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡಿದೆ ಸರ್, ಹಂಗಾಗಿ ಬಂದು ಇಲ್ಲಿ ಕನ್ಸಲ್ಟ್ ಮಾಡಿದೆ ಸರ್. ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸರ್. ನನಗೆ ವಾಸಿ ಆಗ್ತಿದೆ ಸರ್.
ವಾಸಿ ಆಗ್ತಿದೆಯಾ?
ಓಕೆ,
ವಾಸಿ ಆಗ್ತಿದೆ ಸರ್. ನನಗೆ ಪಕ್ಕ ಸರ್ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ಸರ್ ಆಗುತ್ತೆ ಅಂತೇಳಿ.
ಸೋರಿಯಾಸಿಸ್.
ದಯವಿಟ್ಟು ಯಾರಾದರೂ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಇಲ್ಲಿ ರಾಣೆಬೆನ್ನೂರಲ್ಲಿ ಎಸ್ ವಿ ಪಿ ಎಲ್ಗೆ ಬಂದು ನಿಮ್ಮ ಸಮಸ್ಯೆನ ದೂರ ಮಾಡ್ಕೊಳ್ಳಿ. ನಲುಗಬೇಡ್ರಿ, ಬೇರೆ ಎಲ್ಲಿ ತೋರ್ಸೋಕೆ ಹೋಗ್ಬೇಡ್ರಿ. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ದಯವಿಟ್ಟು ಯಾರಾದರೂ ಏನೇ ಸಮಸ್ಯೆ ಇದ್ರೂ ಇಲ್ಲಿಗೆ ಬನ್ನಿ.
ಯಾವ
ಹೋದ್ ಸತಿ ತಗೊಂಡಿದ್ದೇನಾದರೂ ನೀವು ಮೆಡಿಸಿನ್ ಇಂದಿದೆನಮ್ಮ?
ಹಾಂ ಇದೆ ಸರ್.
ಎಲ್ಲಿದೆ ಅಮ್ಮ ಅದು?
ಹಾಂ ಸರ್, ಬ್ಯಾಗಲ್ಲಿದೆ.
ಬ್ಯಾಗಲ್ಲಿದೆನಾ? ಸರಿ ಸರ್.
ನೋಡಿದ್ದೀನಿ ನಿಮ್ಮನ್ನು ಯೂಟ್ಯೂಬ್.
Kalamadhyama YouTube page sir.
ಹ್ಞೂ, ನೋಡಿದ್ದೀನಿ ನೋಡಿದ್ದೀನಿ
ಹೌದು ಸರ್. ತಾವು ಇಲ್ಲಿ ಬರ್ರಿ ಸರ್.
ಸರ್ದು ಒಂದು ಕೇಳ್ಬಿಡ್ರಿ, ಅವರು ಬಂದಿದ್ದಾರೆ ಹೆಂಗಿದ್ರು.
ಸರ್. ನಮಸ್ತೆ ಸರ್, ನನ್ನ ಹೆಸರು ಶಿವಣ್ಣ ತಿವರಿ ಅಂತಂದು.
ತಮ್ಮ ಪರಿಚಯ, ಹೆಸರು,
ಇಲ್ಲಿ ಇಲ್ಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಕೂಲಲ್ಲಿ ನಾನು ಇಂಗ್ಲೀಷ್ ಟೀಚರಾಗಿ ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಏನು ಡ್ಯೂಟಿ ಮಾಡ್ತೀರಿ? Wow, okay.
ನಾನು ಯೂಟ್ಯೂಬ್ ಮುಖಾಂತರ ಈ ಎಸ್ ವಿ ಪಿ ಎಲ್ ಅಡ್ವರ್ಟೈಸ್ಮೆಂಟನ್ನು ನೋಡಿದೆ. ನನ್ನ ಮಗನಿಗೆ ಅವನಿಗೆ ಕಿಡ್ನಿ ಸ್ಟೋನ್ ಆಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕೆಂದು ದಾವಣಗೆರೆಯಲ್ಲಿ ಅಲ್ಲಿ ಕಿಡ್ನಿ ಸ್ಟೋನ್ ಬ್ಲಾಸ್ಟ್ ಮಾಡಿಸಿದ್ವಿ.
ಹ್ಞೂ ಅಲೋಪತಿಕ್.
ಮಾಡಿಸಿದಾದಮೇಲೆ ಅವನಿಗೆ ಕೂಡಲಿಕ್ಕೆ ಅಲೋಪತಿ ಅವನಿಗೆ ಕೂಡಲಿಕ್ಕೆ ಆಗ್ತಿರಲಿಲ್ಲ.
ಓ
ಯಾಕಂದರೆ anaesthesia due to effect of anaesthesia injection. ತದನಂತರ ಇವರ ಯೂಟ್ಯೂಬಲ್ಲಿ ನೋಡಿದೆ ನಾನು. ನನ್ನ ಬ್ರದರ್ ಮಗಳಿಗೆ ಅದೇ ರೀತಿಯಾಗಿತ್ತು. ಅವಳಿಗೆ ಒಂದು ತಿಂಗಳಲ್ಲಿ ವಾಸಿ ಆಗಿಬಿಟ್ಲು ಇಲ್ಲಿ ಬಂದ ಮೇಲೆ.
ಓ ಇಲ್ಲಿ ಬಂದಾಗ ಹಾಂ
ಈಗ ಅವನಿಗೆ ಮತ್ತೆ ಫಾರ್ಮೇಷನ್ ಆಗಿಬಿಟ್ಟಿದೆ.
ಎಷ್ಟು ವಯಸ್ಸು ಸರ್ ನಿಮ್ಮ ಬ್ರದರ್ ಮಗಳಿಗೆ?
ಅವಳಿಗೆ ಹದಿನಾಲ್ಕು ವಯಸ್ಸು ರೀ, ಅವಳಿಗೆ ಹದಿನಾಲ್ಕು ವಯಸ್ಸು.
ಓ ಹ್ಞೂ
ಅವಳಿಗೆ ತಿರುಗಿ ಮತ್ತೆ ಸ್ಕ್ಯಾನ್ ಮಾಡಿಸಿದಾಗ ಸ್ಟೋನುಗಳೆಲ್ಲ ಹೋಗ್ಯವು ಅಂತಂದು ಶಿವಮೊಗ್ಗದಲ್ಲಿ ಅಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ಇಲ್ಲ ಸರ್, ಯಾವುದೂ ಸ್ಟೋನ್ಗಳು ಇಲ್ಲ, ಕ್ಲಿಯರ್ ಅಂತ ಬಂತು.
ಕ್ಲಿಯರ್ ನಿಮ್ಮ ಅಣ್ಣನ ಮಗಳಿಗೆ, ತಮ್ಮನ ಮಗಳಿಗೆ
ನಮ್ಮ ಬ್ರದರ್ ಅಣ್ಣ ತಮ್ಮನ ಮಗಳಿಗೆ. ಈಗ ನನ್ನ ಮಗನಿಗೆ ಮತ್ತೆ ಫಾರ್ಮೇಷನ್ ಆಗಿದೆ. ಅದು ನಿನ್ನೆ ನಾನು ಸ್ಕ್ಯಾನ್ ಮಾಡಿಸಿದಾಗ ತ್ರೀ ಎಮ್ ಎಮ್ ಇದೆ.
ಯಾವುದು ಬ್ಲಾಸ್ಟ್ ಮಾಡಿದ್ಮೇಲೂ?
ಅದು ಬ್ಲಾಸ್ಟ್ ಮಾಡಿದ್ಮೇಲೂ ಅಂದರೆ ಅದರಲ್ಲೂ ಡ್ಯೂ ಟು ಆಕ್ಸಲೇಟ್ ಅದು ಫಾರ್ಮೇಷನ್ ಆಗ್ತಾನೆ ಇರುತ್ತೆ ಅಂತಂದ್ರೆ ಅವರು ಡಾಕ್ಟ್ರು.
ಹಾಂ, ಓಕೆ.
ಅದಕ್ಕೆ ಅಲ್ಲಿ ಬೇಡಪ್ಪ ತೋರಿಸೋದು, ಇಲ್ಲೇ ಸರ್ ತನ್ನ ಎಸ್ ವಿ ಪಿ ಎಲ್ಗೆ ಹೋಗ್ಬಿಡೋಣ, ಇದು ಪೇನ್ಲೆಸ್ ಮತ್ತು ಕಾಸ್ಟು ಭಾಳ ಚೀಪ್ ಆ್ಯಂಡ್ ಬೆಸ್ಟ್ ಇದೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಿಳಿಸೋದೇನಪ್ಪ ಅಂದರೆ, ಒಳ್ಳೆ ಪೇನ್ಫುಲ್ಲಾಗಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಂದ್ರೆ ಪೇನ್ಲೆಸ್ ಆಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಭಾಳ ಉತ್ತಮ. ಈಗ ನಾವು we can spend whatever we want, but pain ಇದೆಯಲ್ಲ ಅದನ್ನು ಸಹಿಸ್ಕೊಳಕ್ಕಾಗಬೇಕಲ್ಲ.
ಹಾಂ,
ಭಾಳಷ್ಟು ಮಕ್ಕಳು, ಚಿಕ್ಕ ಮಕ್ಕಳು ಇರ್ತಾರೆ, ದೊಡ್ಡವ್ರು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಅದಕ್ಕೆ ಇದು ಪೇನ್ಲೆಸ್ ಟ್ರೀಟ್ಮೆಂಟ್ ಅಂತಂದು ನಾನು ಘಂಟಾಘೋಷವಾಗಿ ಹೇಳ್ತಿದ್ದೀನಿ.
ಸೂಪರ್. ಯುವಕರಿಗೆ. ಬಟ್ ನಮ್ಗೆ ಆಶ್ಚರ್ಯ ಆಗ್ತದೆ ಸರ್, ಯುವ ಜನತೆಗೆ ಜಾಸ್ತಿ ಕಿಡ್ನಿ ಸ್ಟೋನ್ ಬರ್ತಾ ಇದೆ. ಯಾಕಂದ್ರೆ ನೋಡಿದ್ರೆ ಎಲ್ಲರೂ ಕಿಡ್ನಿ ಸ್ಟೋನ್.
ಹೌದು ಸರ್, ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಬರುತ್ತೆ.
ಸರ, ಮಕ್ಕಳಿಂದ ಆಹಾರ ಕ್ರಮ ಮಕ್ಕಳಲ್ಲಿ ಈಗಿನಲ್ಲಿ ಸರಿ ಇಲ್ಲ.
ಹೌದು ಸರ್,
ಈಗ ನಮ್ಮ ಸ್ಕೂಲಲ್ಲಿ ಭಾಳಷ್ಟು ಮಕ್ಕಳು ಆಹಾರ ಕ್ರಮ ಸರಿ ಇಲ್ಲ. ನಾವು ಪದೇ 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 ಕ್ಲಾಸ್ ರೂಮಲ್ಲಿ ಹೇಳ್ತೀವಿ, ಪ್ರೇಯರಲ್ಲಿ ಹೇಳ್ತೀವಿ, ಹೊರಗಡೆ ಏನು ತಿನ್ನಬೇಡ್ರಪ್ಪ, ಆಕ್ಸಿಲೇಟ್ ಭಾಳ ಇರುತ್ತೆ. So they go for that, they go for junk food, ಹಾಂ street food.
street foods. ಹಾಂ,
So because of street foods they are consuming, they are facing all kinds of diseases.
ಯಪ್ಪ, ಬಾಯಿ ರುಚಿ
ಹ್ಞೂ, ಭಾರಿ ರುಚಿ.
ಇನ್ನೂ ಒಂದಿದೆ ಸರ್, ಏನಂತಂದರೆ ಈಗ ಪೀರಿಯಡ್ ಇರುತ್ತೆ ಹೆಣ್ಮಕ್ಳಿಗೆ.
ಹೆಣ್ಮಕ್ಳಿಗೆ.
ಅದಾದಮೇಲೆ ಇನ್ನೊಂದು ಏನಂತಂದರೆ ಆ ಟೈಮ್ನಲ್ಲಿ ಪ್ಯಾಡ್ಸ್ ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ ಅವ್ರಿಗೆ.
ಹ್ಞೂ
ಈಗ ಒಂದು ದಿನಕ್ಕೆ ಒಂದು ಪ್ಯಾಡ್ ಎಕ್ಸ್ಚೇಂಜ್ ಮಾಡ್ಬೋದು ಒಬ್ಬ ಮಹಿಳೆ, ಅಥವಾ ಒಂದು ಎರಡು ಮಾಡ್ಬೋದು ಬಹುಶಃ.
ಹಾಂ, ಒಂದು ಹೆಣ್ಮಗಳು.
ಈಗ ಬ್ಯಾಗಲ್ಲಿ ಕಟ್ಟುಗಂಟ್ಲೆ ತೊಗೊಂಡು ಹೋಗೋಕ್ಕಾಗಲ್ಲ.
ಹೌದು.
ಸೊ ಅದು ಒಂದು ಬಿಗ್ ಪ್ರಾಬ್ಲಮ್ ಅವ್ರಿಗೆ. ಎರಡನೇದು ಗಂಡು ಮಕ್ಳಿಗೆ ಏನು ಸಮಸ್ಯೆ ಅಂತಂದರೆ ಪದೇ ಪದೇ ಎದ್ದು ಕ್ಲಾಸ್ ರೂಮ್ನಿಂದ ಆಚೆ ಕಡೆ ಹೋಗಿ ಬರಬೇಕು. ಈಗ ಎದ್ದೆದ್ದು ಹೋಗಿ ಬರ್ಬೇಕು, ನಾಲ್ಕು ಸತಿ ಹೋಗಿ ಬಂದ್ಬಿಟ್ರೆ ಏನಪ್ಪ ಆಗ್ಲಲ್ಲ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಕಾಮಿಡಿ ಮಾಡ್ತಾರೆ ಬೇರೆ ಮಕ್ಕಳು.
ಹಾಂ,
ಸೊ ಟೀಚರು ಏನಾದರೂ ಅನ್ಬೋದು. ಈ ಥರ ಒಂದು ತಲೆಯಲ್ಲಿ ಇಟ್ಕೊಂಡು ಇವ್ರು ನೀರೇ ಕುಡಿಯಲ್ಲ ಅವರು. ಯಾಕೆ ಮಕ್ಳಿಗೆ ಜಾಸ್ತಿ ಆಗ್ತಾ ಇದೆ ಅಂದರೆ ನೀರು ಚೆನ್ನಾಗಿ ಕನ್ಸ್ಯೂಮ್ ಮಾಡ್ತಾ ಇಲ್ಲ. ಚೆನ್ನಾಗಿ ನೀರು ಕನ್ಸ್ಯೂಮ್ ಮಾಡಿ ಸ್ಟೋನ್ ಆಗೋದೇ ಇಲ್ಲ. ನಾನೊಂದು ನಿಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ನೀರನ್ನು ಐದು ಲೀಟ್ರ್ ಕುಡೀರಿ.
ದಿನಕ್ಕೆ.
ಹೌದು, ದಿನಕ್ಕೆ ಎರಡು ಹೊತ್ತು ಊಟ ಮಾಡಿ, ಪೈಲ್ಸ್ ಬರಲ್ಲ. ಎರಡು ಹೊತ್ತು ಊಟ ಮಾಡೋದ್ರಿಂದ, ನೀರು ಚೆನ್ನಾಗಿ ಐದು ಲೀಟ್ರ್ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ ಬರಲ್ಲ
ಅಲ್ಲ, ನೀವು ಕಿಡ್ನಿ ಸ್ಟೋನ್ ಜಾಸ್ತಿ ಆಗಿ ನಿಮ್ಗೆ ಬಿಸ್ನೆಸ್ ಆಗಲಿ ಅಂತ ಹೇಳ್ತಾನೆ ಇಲ್ಲ ನೀವು.
ಸರ್. ಬಿಸ್ನೆಸ್ ತಗೊಂಡೆ ನಾನು ಫಸ್ಟಿಗೆ ಸ್ಟಾರ್ಟಿಂಗೇ ನಿಮಗೆ ಹೇಳಿದೆ ಸರ್, ನಾನು ಬಂದ ತಕ್ಷಣ ಈ ಕೆಲಸ ಮಾಡ್ತಾ ಇರೋದು ನಮ್ಮ ಮನಸ್ತೃಪ್ತಿಗೋಸ್ಕರ, ಆತ್ಮತೃಪ್ತಿಗೋಸ್ಕರ, ಬಿಸ್ನೆಸ್ ಪರ್ಪಸ್ ಅಲ್ಲ.
ಜನ ಪ್ರಿವೆನ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಭಗವಂತ ಕೊಟ್ಟಿದ್ದಾನೆ ಸಾಕು.
ಸೂಪರ್. ಇಷ್ಟೇ ಸರಳ ನಿಯಮ.
ಹೌದು ಸರ್. ಆಮೇಲೆ ಸರ್ ನೀವು ಬರ್ತಾ ಇದ್ದೀರಿ ಅಂತ ನನಗೆ ನನಗೆ ಗೊತ್ತು, ಇಲ್ಲಿರೋರು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಓಕೆ
ನೀವೆಲ್ಲ ಸರ್ಪ್ರೈಸ್ ಆಗಿ ಬಂದಿರೋದು, ನಿಮ್ಮ ಪಾಡಿಗೆ ನೀವು ಬಂದಿದ್ದೀರಿ.
ಹೌದು ಸರ್, ಹೌದು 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 ಹೌದು.
ಅಲ್ವಾ ಸರ್? ನನಗೆ ನಿಜವಾಗ್ಲೂ ಹೇಳ್ತೀನಿ, ಅವ್ರಿಗೆ ಕಾಲ್ ಮಾಡಿದ್ ಬೇಕಾದ್ರೆ ಮೊಬೈಲಲ್ಲಿ ನೋಡಿ, ಅವ್ರಿಗೆ ನನಗೆ ಗೊತ್ತೇ ಇಲ್ಲ.
ಆಮ್ಯಾಗ ಸರ್ ರೀ
ಆ ಅವ್ರಂತೂ ನನಗೆ ನೆನಪೇ ಇಲ್ಲ,
ಗೊತ್ತಿಲ್ಲ.
ಸೋರಿಯಾಸಿಸ್ ಮೇಡಮ್
ಆ ಮುಖದ ನೆನಪೇ ಇಲ್ಲ ನನಗೆ ಅವ್ರದ್ದು. ಆಮೇಲೆ ಇವ್ರಂತೂ ತಗೊಳಕ್ ಬಂದಿದ್ದಾರೆ ಬಿಡ್ರಿ. ಸೊ ಈ ತರ ಭಗವಂತ ಕಳಿಸಿರ್ತಕ್ಕಂಥ ಒಂದು ಆಫರ್ ಇದು ನಮಗೆ. ನಾವು ಕರೆಸಿದ್ರು ಬರಕ್ ಹಿಂದೆ ಮುಂದೆ ಮಾಡ್ತಾರೆ ಜನ.
ಆಮೇಲೆ ಸರ್ ರೀವಿಸಿಟ್ ರೀವಿಸಿಟ್ ಮಾಡಿದಾಗ ಯಾವುದೇ ಕನ್ಸಲ್ಟೆನ್ಸಿ ಫೀಸ್ ತೊಗೊಳ್ಳೋದಿಲ್ಲ ಅವರು.
ಸೆಕೆಂಡ್ ಟೈಮ್ ಮುಂಚೆ ಕಾಸು ಕೊಡೋ ಕೇಳಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ,
ಫಸ್ಟ್ ಟೈಮ್ ತಗೊಂಡಿದ್ದೀವ ಕೇಳಿ ಸರ್,
ಅಲ್ಲಿ ಇಲ್ಲ, only medicine.
Ten times ಬಂದ್ರು ತಗೊಳಲ್ಲ sir.
Thank you for your concern.
ಆಗಲಿ ಆಗಲಿ, ಇಂಗ್ಲೀಷ್ ಮಾಸ್ಟರ್ ಅವರು, ಹಾಗಾಗಿ thank you, ಒಳ್ಳೇದಾಗಲಿ Sir.
ಹಾಂ, thank you sir.
So ಈಗ ಕಿಡ್ನಿ ಸ್ಟೋನ್ ಬಗ್ಗೆ ಅದ್ಭುತವಾಗಿ ಹೇಳಿದ್ರಿ ನೀವು. ನಿಮ್ಮಲ್ಲಿ ಎಸ್ ವಿ ಪಿ ಎಲ್ನಲ್ಲಿ ಏನೇನು ಸಮಸ್ಯೆಗಳಿಗೆ ಔಷಧಿ ಸಿಗುತ್ತೆ, ಏನೇನು ಸಿಗುತ್ತೆ, ದಯವಿಟ್ಟು ಸ್ವಲ್ಪ ವಿವರವಾಗಿ ಹೇಳಿ sir.
Sir, cough to cancer ಅಂದ್ರೆ ಕೆಮ್ಮಿನಿಂದ ಕ್ಯಾನ್ಸರ್ವರೆಗೂ.
ಹಾಂ, ಕೆಮ್ಮಿನಿಂದ ಕ್ಯಾನ್ಸರ್ ಗಂಟ ಔಷಧಿ
ಹೌದು ಸರ್, ಹೌದು ಸರ್. ಅಂದ್ರೆ ಈಗ ನಾವು ನರ ತೊಡ್ರು ಹಾಕೊಂಡ್ರೆ ಒಂದ್ರ ಮೇಲೆ ಒಂದು ಬಿದ್ದರೆ ತಿಕ್ಕೋದು ಮಾಡೋದು ಇರಲ್ಲ ನಮ್ಮಲ್ಲಿ. ಯಾವುದೇ ಟ್ರೀಟ್ಮೆಂಟ್ ಕೊಡಲ್ಲ ಸರ್ ನಾವಿಲ್ಲಿ.
ಇಲ್ಲಿ ಏನು ಮಾಡಲ್ಲ, ಫಿಸಿಯೋಥೆರಪಿ, ಮಸಾಜು,
ಇಂಜೆಕ್ಷನ್ ಯಾವುದು ಟ್ಯಾಬ್ಲೆಟ್ ಏನು, ಫಿಸಿಯೋಥೆರಪಿ, ಮಸಾಜ್ ಗಿಸಾಜ್ ಏನು ಇಲ್ಲ sir.
ಈಗ steam.
Just dealing with medicines.
ಹ್ಞೂ.
Just ಅವ್ರಿಗೆ ನಾವು ಕೊಡ್ತಕ್ಕಂಥದ್ದು ಅವ್ರಿಗೆ ಬೇಕಾಗಿರುವಂಥ, ಈಗ ಅಸ್ತಮ ಇರೋರಿಗೆ ಅಸ್ತಮಾ ಕೇರ್ ಕೊಡ್ತೀವಿ.